ಮಹೇಶ್ವರದ ತಂಡ ಈಶ್ವರವರು ಮತ್ತು ನಮ್ಮ ಅಣ್ಣ ತಮ್ಮ ಹಿರಿಯರು ಎಲ್ಲರೂ ಇವತ್ತು ಭಾಗವಹಿಸಿ ಕಾರ್ಯಕ್ರಮ ಎನ್ನುವ ನಿರೂಪಣೆ ಯಾವ ರೀತಿ ನಡೆಯಬೇಕಂತ ನಡೀಬೇಕಂತ ಸಪೆಕ್ಟರ್ ಅವರು ಅವರನ್ನೆಲ್ಲರೂ ತಿಳಿಸ್ಕೊಟ್ಟಿದ್ದಾರೆ ಇಲ್ಲಿ ನಮ್ಮ ಬಂಗಾರಪೇಟೆ ಇಸ್ತಿಯಲ್ಲಿ ಯಾವುದೇ ದರ್ಗಾ ಕಾರ್ಯಕ್ರಮ ಇರಲಿ ಗಣೇಶ ಹಬ್ಬ ಇರಲಿ ದರ್ಗಾ ದೇವಸ್ಥಾನದ ಕಾರ್ಯಕ್ರಮ ಇರಲಿ ಎಲ್ಲರೂ ಶಾಂತಿಯುತವಾಗಿ ಒಬ್ಬರು ಸ್ಪಂದಿಸಿಕೊಂಡು ನಡ್ಸ್ಕೊಂಡು ಬಂದಿದ್ದೀರಿ ಇದು ಬಂಗಾರ ಸಾಕ್ಷಿಯಾಗಿದೆ ಇಂಥರ ಎಲ್ಲ ಈ ತುಂಬ ಅಧಿಕಾರಿ ಕೂಡ ನೋಡಿದ್ದಾರೆ ಯಾವುದೇ ರೀತಿ ಸಮಸ್ಯೆಗಳಿಲ್ದಿರ ಗೊಂದಲ ಇಲ್ದಿರ ಶಾಂತಿಯುತವನ್ನು ಕಾಪಾಡಿ ಇದನ್ನು ಆಚರಣೆ ವಿಜೃಂಭವಾಗಿ ಮಾಡಿದ್ದೀರಿ ಬಂಗಾರ ಎಲ್ರಿಗೂ ಸಾಕ್ಷಿಯಾಗಿರುತ್ತೆ ಅದೇ ರೀತಿ ಈ ವರ್ಷ ತೊಂಬತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ನಮ್ಮ ಬಂಗಾರಪೇಟೆ ಸರ್ಕಾರ ನೀವು ಹೇಳ್ತಿರ್ತಕ್ಕಂಥ ಕಾನೂನು ಕ್ರಮ ಏನಿದೆಯೋ ಅದರ ಪ್ರಕಾರ ನಾವು ಬದ್ಧವಾಗಿರ್ತೀವಿ ಜೊತೆಗೆ ನಿಮ್ಮ ಸಹಕಾರ ಕೂಡ ನಮ್ಗೆಲ್ರಿಗೂ ಇರುತ್ತೆ ಬಾಯೇಶ್ ಅವರು ಈಶ್ವರವರು ಇದ್ದಾರೆ ಅಣ್ಣನವರು ಎಲ್ಲರೂ ನಮ್ಮ ಹಿಂದೂ ಧರ್ಮದ ಎಲ್ಲ ಅಣ್ಣ ಧರ್ಮದಲ್ಲಿ ಅವರು ಜೊತೆಗಿರ್ತಾರೆ ಅದೇ ರೀತಿ ನಿಮ್ಮ ಸಹಕಾರ ಕೂಡ ನಾವು ಆಗಲೇ ನಮ್ಮ ನೋಡಿದ್ರೆ ಹೇಳಿದ್ರೆ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಅದಕ್ಕೊಂದು ಅವಕಾಶ ಅಷ್ಟೇ ಅದು ನೀವು ದಯವಿಟ್ಟು ಅದನ್ನು ತಮ್ಮ ಸಹಕಾರ ಮಾಡಬೇಕಷ್ಟು ಅವ್ರು ವಿನಂತಿಸ್ತಾ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಅಣ್ಣ ಮೊದಲಿಗೆ ವಂದಿಸ್ತಾ ಜೈ ಹಿಂದೂ ಪ್ರತಿನಿಧಿಗಳು ಮುಸ್ಲಿಂ ಪ್ರತಿನಿಧಿಗಳು ಒಪ್ಪಿದರು ನಾವು ಬದಾರ್ಪೆಟ್ಟೆ ಟ್ರೋನಲ್ಲಿ ಯಾವುದೇ ರೀತಿಯ ಕಾನೂನು ಸುಲ್ಕರೂ ಕೆಲಸವನ್ನು ಮಾಡುವುದಿಲ್ಲ ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ ಅಂತೇಳಿ ಅವರು ಸಹ ಒಂದು ನಮಗೆ ನ್ಯಾಯವಾಗಿ ಮಾಡಿಕೊಂಡು ಮಾಡಿಕೊಂಡರು ಅದನ್ನು ನಡ್ಕೊಂಡರು ಅವರು ಹೇಳಿದ್ರು ಸರ್ ನಾವು ಈ ಎಲ್ಲ ಮೂರು ಗಂಟೆವರೆಗೂ ಮಾಡ್ತೀವಿ ಅಂತ ಹೇಳಿ ಆಮೇಲೆ ಈಗ ಇತ್ತೀಚಿನ ದಿನದಲ್ಲಿ ಸರ್ಕಾರದ ಆದೇಶದ ಪ್ರಕಾರ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಗಳಾದಂಥ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ యాదో ప్రశిష్యమో యావదే పంచము అర్థగల ముగితే రైతులు నిందే హో జన సార్వజనికే నన్న ఖుషి నిన్న దుఃఖ ఆగో నన్న ఖుషి నిన్న దుఃఖ ఆబోదు అది యావదే వ్యక్తి నన్న ఖుషి వేరే వ్యక్తి అననుకూల అంత సర్వోచ్చి ఆ ఇండియా ఆదేశు నాట్ ఓన్లీ కర్ణాటక నాట్ ఓన్లీ ఆంధ్రప్రదేశ్ టు